Hi everyone, welcome to Busy Life with Bengaluru. ಈ ವ್ಲಾಗ್ ಬಂದು ನಾಗೇಶ್ವರ ಸ್ವಾಮಿದು ಬ್ರಹ್ಮರಥೋತ್ಸವದ್ದು ವಿಡಿಯೋ ಆಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಂದೀಶ್ವರನಿಗೆ ಪಲ್ಲಕ್ಕಿ, ವೀರ್ಗಾಸೆ ಮತ್ತು ಗಿರಿಜಾ ಕಲ್ಯಾಣೋತ್ಸವದ ವಿಡಿಯೋ ಎಲ್ಲ ಹಾಕಿದ್ದೀನಿ. ನೋಡಿದ್ದೀರಾ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದರೆ ಒನ್ ಟೈಮ್ ನೋಡ್ಕೊಂಬನ್ನಿ.
ಹೇಳು, ಜಾತ್ರೆಗೆ ಬಂದಿದ್ದೀವಿ.
ರಿತು ಜಾತ್ರೆನಲ್ಲಿ ಯಾವ್ಯಾವೆಲ್ಲ ಟಾಯ್ಸ್ ಬೇಕು ಅಂತ ಲಿಸ್ಟ್ ಕೊಡ್ತಾ ಇದ್ದ, ಅದ್ರ ಬಗ್ಗೆನೇ ಇಬ್ಬರು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಜಾತ್ರೆ.
ಎಲ್ಲರೂ ಸಹ ಬಾಳೆಹಣ್ಣು ಎಸಿತಾ ಇದ್ದಾರೆ ತೇರಿಗೆ. ಹಾಗಾಗಿ ರಿತು ಕೂಡ ನಾನು ಬಾಳೆಹಣ್ಣು ಎಸಿತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಮೇಲೆ busylifewithbanglore ಅಂತ ನಮ್ಮ ಚಾನಲ್ ನೇಮ್ ಬರೆದು ಎಸಿತಾ ಇದ್ದಾನೆ. ನಮ್ಮ ಚಾನಲ್ ನೋಡ್ತಾ ಇರೋರ್ಗೆಲ್ಲರಿಗೂ ಒಳ್ಳೇದಾಗಲಿ. ಇವರು ನಮ್ಮ ರಿಲೇಟಿವು, ನಮ್ಮ ಅಕ್ಕ ಮಗಳಾಗಬೇಕು. ಅವರಿಬ್ಬರು ಒಂದೇ ಮಂತಲ್ಲೇ ಹುಟ್ಟಿರೋದು, ಹಾಗಾಗಿ ನಿಂತ್ಕೊಂಡು ಫೋಟೋ ತೆಕ್ಕೊಳ್ತಾ ಇದ್ದಾರೆ. ಇನ್ನು ಇವರು ಜಾತ್ರೆನಲ್ಲಿ ಕಲಾಂಟಿ ಕೂಡ ಸಿಕ್ಕಿದ್ರು. ಸುಮಾರು ಜನ ನೋಡಿರ್ತೀರ ಕಲಾಂಟಿನ. ಜಾತ್ರೆಗೆ ಹೋದ್ಮೇಲೆ ಹಾಗೆ ಸುಮಾರು ಜನ ಸಿಗ್ತಾರೆ ಅಲ್ವಾ. ಇವನು ನಮ್ಮ ಆಂಟಿ ಮಗ ಸೂರ್ಯ ಅಂತ.
ಲೈಫ್ ವಿತ್ ಬೆಂಗಳೂರಿಗೆ ಸಬ್ಸ್ಕ್ರೈಬ್ ಮಾಡಿ. ಸುನೀತಾ ಅವರು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಇದು ಜಾತ್ರೆ ಎಲ್ಲ ಖುಷಿ ಪಡಿ. ಯಾರ್ಯಾರು ಬಂದಿಲ್ಲ ಅವರೆಲ್ಲ ನೋಡ್ಬೋದು. ಎಲ್ಲರಿಗೂ welcome, ಸುಸ್ವಾಗತ. ನೋಡಿ, ಸಪೋರ್ಟ್ ಮಾಡಿ, ಮತ್ತು ಎಲ್ಲರೂ ಖುಷಿ ಪಡಿ. ಮತ್ತೆ ಒಂದು ಸಲ ಬನ್ನಿ, ಯೂಟ್ಯೂಬಲ್ಲಿ ಬರುತ್ತೆ. ಎಲ್ಲರೂ ಬೇಗೂರು ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ.
ನಿಮ್ಮ
ಎಲ್ಲರೂ ಬೇಗೂರು ಜಾತ್ರೆಗೆ ಬನ್ನಿ. ನೋಡ್ತಾ ಇರೋರೆಲ್ಲ ಈ ವಿಡಿಯೋ ಎಲ್ಲ ನೋಡಿ ಯೂಟ್ಯೂಬಲ್ಲಿ. ಮತ್ತೆ ಒಮ್ಮೆ ಒಂದ್ಸಲ ಬಂದು ಎಲ್ಲ ನೋಡಿ. ಜಾತ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ, ಬ್ರಹ್ಮ ರಥೋತ್ಸವ. ಮತ್ತು ಇದಕ್ಕೆ ದಕ್ಷಿಣ ಕಾಶಿ ಅಂತಲೇ ಹೆಸರು. ದೊಡ್ಡ ಬೇಗೂರು, ಚಿಕ್ಕ ಬೇಗೂರು, ಸುತ್ತಮುತ್ತ ಗ್ರಾಮಗಳೆಲ್ಲ ಜನ ಸೇರಿ ಮಾಡ್ತಾ ಇದ್ದಾರೆ. 5000 ವರ್ಷಗಳ ಇತಿಹಾಸ ಇದೆ. ಗಂಗರಾಜರು ಮತ್ತು ಚೋಳರಾಜರು ಕಟ್ಟಿಸಿದಂಥ ಪಂಚಲಿಂಗ ದೇವಸ್ಥಾನ. ಎಲ್ಲ 5 ಲಿಂಗಗಳು ಇದೆ. ಎರಡನೇ ತಲಕಾಡು ಅಂತಲೇ ಹೆಸರು, ಮತ್ತು ಎರಡನೇ ತಲಕಾಡು ಮತ್ತು ನಿಂಬಾಪುರಿ ಕ್ಷೇತ್ರ ಅಂತಲೇ ಹೆಸರು. ನಾವು ಇದೇ ಊರಿನವರು, ನಾವು ಹುಟ್ಟಿದಾಗಿಂದ ನೋಡಿದ್ದೀವಿ. ತುಂಬ ಚೆನ್ನಾಗಿ ನಡೀತಿಂದ ಊರು ಕಾಲದಿಂದಲೂ ಗಂಗರಾಜರಿಂದನೂ ನಡ್ಕೊಂಡು ಬಂದಿದೆ. ಮತ್ತು ಈ ದೇವಸ್ಥಾನವನ್ನು ಬೆಂಗಳೂರು ಕೆಂಪೇಗೌಡ ಬುಕ್ಕಲ್ಲಿ ಕೂಡ ಬರೆದಿದ್ದಾರೆ. ಇದು ಶಿಲಾಶಾಸನ ತುಂಬ ಚೆನ್ನಾಗಿದೆ. ಎಲ್ಲರೂ ಒಮ್ಮೆ ಬನ್ನಿ ನೋಡಿ, ನೋಡ್ಬಿಟ್ಟಾದ್ರೂ ಬನ್ನಿ. ಎಲ್ಲರೂ welcome, ಸುಸ್ವಾಗತ.
ಈ ವರ್ಷ ಬರಕ್ಕಾಗಲ್ಲ, ನೆಕ್ಸ್ಟ್ ವರ್ಷ ಬನ್ನಿ.
ಈ ವರ್ಷ ಬಂದಿಲ್ಲ ಅಂದರೆ ನೆಕ್ಸ್ಟ್ ವರ್ಷ ಬನ್ನಿ. ಪಂಚಲಿಂಗಗಳ ದರ್ಶನ ಮಾಡಿ ಪುಣ್ಯ ಎಲ್ಲರಿಗೂ ದೇವರಿಗೂ ಕೊಡಲಿ. ಎಲ್ಲ ಜನಗಳು ಚೆನ್ನಾಗಿರಲಿ, ಕ್ಷೇಮವಾಗಿರಲಿ ಅಂತ ನಾವು ಹಾರೈಸ್ತೀವಿ.
ಇವರು ಶಶಿಕಲಾ ಅಂತ ಟೀಚರ್.
ಶಶಿಕಲಾ ಅಂತ.
ನೋಡ್ತಾ ಇರ್ಬೋದು ತೇರಲ್ಲಿ ಬರ್ತಾ ಇದೆ. ಹಾಗಾಗಿ ಜನ ಎಲ್ಲ ತುಂಬ ಜನ ಇದ್ದಾರೆ. ಮತ್ತು ನಾವೆಲ್ಲನೂ ಅಲ್ಲಿ ಕೆಳಗಡೆ ರಶ್ ಆಗುತ್ತೆ ಅಂತ ಮನೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಫಸ್ಟ್ ಫ್ಲೋರಲ್ಲಿ ತುಂಬ ಜನ ಸೇರುತ್ತೆ ಬೇಗೂರು ಜಾತ್ರೆಗೆ.
ಅಲ್ಲಿ ಅಂದ್ಬಿಟ್ಟಲ್ಲ.
ಬ್ರಹ್ಮರಥೋತ್ಸವ ಮುಗಿದ ನಂತರ ಎಲ್ಲ ದೇವ್ರಿಗೂ ಪಲ್ಲಕ್ಕಿ ಸ್ಟಾರ್ಟ್ ಆಗುತ್ತೆ. ಬೆಳಗಿನ ಜಾವ ಪಲ್ಲಕ್ಕಿ ಎಲ್ಲ ಬರುತ್ತೆ, ನೋಡ್ತಾ ಇರ್ಬೋದು. ಇದು ರಾತ್ರಿ 2 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಪಲ್ಲಕ್ಕಿಗಳೆಲ್ಲ. ಪಲ್ಲಕ್ಕಿಗಳಂತೂ ಒಂದೊಂದು ಒಂದೊಂದು ಡಿಸೈನಲ್ಲಿತ್ತು, ತುಂಬ ಚೆನ್ನಾಗಿತ್ತು. ಈ ಬೇಗೂರು ಜಾತ್ರೆದು ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ busylifewithbanglore ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೇನೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಕೂಡ thank you for watching.